ನಮಸ್ಕಾರ ಸ್ನೇಹಿತರೆ, welcome back to my YouTube channel Kavitha life style. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಶುಕ್ರವಾರ ಸ್ನೇಹಿತರೆ, ಹದಿನೈದನೇ ತಾರೀಕು. ಎಲ್ಲರಿಗೂ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ. ಈ ವಿಡಿಯೋ ಹಾಕೋದ್ರಾಗೆ ಮುಗ್ದೋಗಿರ್ತತೆ, ಆದರೂ ಕೂಡ ಹೇಳ್ತಾ ಇದ್ದೀನಿ, ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ. ಎಲ್ಲರಿಗೂ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು. ಇವಾಗ ಟೈಮ್ ಬಂದು ಬೆಳಗ್ಗೆ ಆರು ಗಂಟೆ ಸ್ನೇಹಿತರೆ. ಇವಾಗ ಆರು ಗಂಟೆ ಆಗಿರಬಹುದು. ಬೇಗ ಎದ್ದು ಗುಡಿಸಿ ಒರೆಸಿ ಸ್ನಾನ ಪೂಜೆ ಆಗಿದೆ. ಇವತ್ತು ಒಂದು ಕಡೆ ಹೊರಡೋದಿದೆ. ಟೈಟಲ್ ನೋಡಿ ಆಲ್ರೆಡಿ ಎಲ್ಲರಿಗೂ ಗೊತ್ತಾಗಿರುತ್ತೆ. ಇವತ್ತು ನನ್ನ ಮಗನ ಅಕ್ಷರ ಅಭ್ಯಾಸ ಮಾಡ್ಸೋಕ್ಕೆ ಶೃಂಗೇರಿಗೆ ಹೊರಟಿದ್ದೀವಿ. ನಮ್ಮ ಜೊತೆಗೆ ಇನ್ನೊಬ್ಬರು ಕೂಡ ಬರ್ತಾಯಿದ್ದಾರೆ, ಅವ್ರ ಪಾಪುಗೂ ಅಕ್ಷರಾಭ್ಯಾಸ ಮಾಡ್ಸೋಕ್ಕೆ. ಇಬ್ಬರು ಜೊತೆಗೆ ಮಾತಾಡ್ಕೊಂಡು ಹೊರಟಿದ್ದೀವಿ. ಇನ್ನು ಒಂದು ಎಂಟು ಗಂಟೆ ಒಳಗೆ ಬಿಡ್ ಬಿಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಅಲ್ಲಿಗೊಂದು ಒಂಬತ್ತು ಗಂಟೆ ಹಿಂಗಿರಂಗೆ ಹೋಗಂಗೆ. ಹಾಗಾಗಿ ಬೇಗ ಎದ್ದಿದ್ದೀನಿ, ಬೇಗ ಬೇಗ ಕೆಲಸ ಮಾಡ್ಕೊಳ್ತಾ ಇದ್ದೀನಿ. ಬೆಳಗಿನ ತಿಂಡಿಗೆ ಚಿತ್ರಾನ್ನ ಮಾಡೋಣ ಅಂತೇಳಿ ಇಲ್ಲಿ ಅನ್ನಕ್ಕಿಟ್ಟಿದ್ದೀನಿ. ಅದ್ರದ್ದು ಸೌಂಡು ನಿಮಗೆ ಶಬ್ದ ಕೇಳಿಸ್ತಾ ಇದ್ದರೆ. ಇನ್ನು ಪಾಪು ಏಳಿಸ್ಬೇಕು, ಅವನ್ನ ಸ್ನಾನ ಎಲ್ಲ ಮಾಡಿಸ್ಬೇಕು. ಅಷ್ಟರೊಳಗೆ ತಿಂಡಿಗೆಲ್ಲ ರೆಡಿ ಮಾಡಿಟ್ಟು ಅದನ್ನು ಮಾಡಬೇಕು. ಹ್ಞೂ ಹೀಗೆ ಹಾಗೆ ಇವತ್ತಿನ ವಿಡಿಯೋನ ಶುರು ಮಾಡ್ಕೊಂಬಿಡೋಣ ಅಂತ ಹೇಳಿ ಇವಾಗೇನೆ ಶುರು ಮಾಡಿದೆ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋ ಹೇಗಿರುತ್ತೆ ನೋಡೋಣ. ಹಾಗೆ ನನ್ನ ಮಗನ ಅಕ್ಷರ ಅಭ್ಯಾಸ ಹೇಗಿರ್ತತೆ ಅಂತ ನೋಡೋಣ. ಹತ್ರ ಇಲ್ಲಿ ಶೃಂಗೇರಿ ಇರೋದ್ರಿಂದ ನಾವು ಶೃಂಗೇರಿಗೆ ಹೊರಟಿದ್ದೀವಿ. ಎಲ್ಲಿಂದನೂ ಬಂದು ಶೃಂಗೇರಿಲಿ ಅಕ್ಷರಾಭ್ಯಾಸ ಮಾಡಿಸ್ತಾರೆ, ಹಾಗಾಗಿ ನಾವು ಕೂಡ ಅಲ್ಲಿ ಮಾಡಿಸ್ಕೊಂಬರೋಣ ಅಂತ ಹೇಳಿ ಹೊರಟಿದ್ದೀವಿ. ನೋಡೋಣ ಹೇಗಿರುತ್ತೆ ಇವತ್ತಿನ ದಿನ ಅಂತ ಹೇಳಿ. ಹಾಗೆ ಎಷ್ಟೆಲ್ಲ ವಿಡಿಯೋ ಮಾಡೋಕ್ಕೆ ಸಾಧ್ಯವಾಗತ್ತೆ ಅಷ್ಟೆಲ್ಲ ಕೂಡ ವಿಡಿಯೋನ ಮಾಡ್ಕೊಳ್ತೀನಿ ಸ್ನೇಹಿತರೆ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ.
ಇವಾಗ ಸ್ನೇಹಿತರೆ, ನಾನು ಕುಕ್ಕರೆಲ್ಲ ವಿಷಲ್ ಹೊಡಿತಾ ಇದೆ, ನೋಡ್ಬೋದು ನೀವು. ಕು ತಲೆ ಸ್ನಾನ ಮಾಡಿದ್ನಲ್ವ, ಹಾಗಾಗಿ ಕೂದಲು ಕೂಡ ಒಣಗಲಿ ಅಂತ ಕೂದಲು ಕೂಡ ಒರೆಸ್ಕೊಳ್ತಾ ಇದ್ದೆ. ಇನ್ನೇನು ವಿಷಲ್ ಕೂಡ ಆಯಿತು. ಇನ್ನು ಪಾಪು ಮಲಗಿದ್ದಾನೆ, ಅವನ್ನ ಎಬ್ಬರಿಸ್ಕೊಂಡು ಸ್ನಾನ ಸ್ನಾನ ಇದೆಲ್ಲ ಆಗೋಕ್ಕೂ ಆಗಬೇಕು. ಅಷ್ಟರೊಳಗೆ ತಿಂಡಿ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ಅನ್ನ ಮಾಡಿಟ್ನಲ್ವ, ಇವಾಗ ಒಗ್ಗರಣೆ ಮಾಡ್ಕೋಬೇಕು ಚಿತ್ರಾನ್ನಕ್ಕೆ, ಅದಕ್ಕೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಬಂದೆ. ಇಲ್ಲಿ ಪಾತ್ರೆ ತೊಳೆದಿದ್ದಿತ್ತು, ರಾತ್ರಿ ತೊಳೆದಿಟ್ಟಿದ್ದು, ಅದನ್ನೆಲ್ಲ ಎತ್ತಿಟ್ಕೊಳ್ತಾ ಇದ್ದೀನಿ. ನನಗೆ ರಾತ್ರಿನೇ ಈ ರೀತಿಯಾಗಿ ಪಾತ್ರೆ ಎಲ್ಲ ತೊಳೆದು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಟ್ಟರೆ ಬೆಳಗ್ಗೆ ಬೇಗ ತಿಂಡಿ ಆಗ್ಬಿಡ್ತತೆ. ಹಾಗಾಗಿ ಇನ್ನು ನಾನು ತಿಂಡಿಗೆ ಜೀರಿಗೆ ಆಯಿತು, ಹಸಿಮೆಣಸನ್ನ ಬಳಸಲ್ಲ ಅಂತ ಗೊತ್ತು, ಹಸಿಮೆಣಸನ್ನ ಹೆಚ್ಚಾಗಿ ಬಳಸಲ್ಲ, ಜೀರಿಗೆ ಮೆಣಸನ್ನ ಬಳಸೋದು. ಅದು ಒಣ ಒಣ ಜೀರಿಗೆ ಮೆಣಸಿದ್ದಾವೆ, ಹಂಗಾಗಿ ಅವನ್ನ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಕಲ್ಲಲ್ಲಿ ಪುಡಿ ಮಾಡ್ಕೊಂಬಿಟ್ರೆ ಸರಿ ಹೋಯ್ತು ಅಂತ ಹೇಳಿ. ಇನ್ನು ಈ ಕಡೆ ಈರುಳ್ಳಿನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಚಿತ್ರಾನ್ನಕ್ಕೆ ಇದು ಹುಣಸೆ ಹಣ್ಣಿನ ರಸ ಹಾಕಿ ಚಿತ್ರಾನ್ನನ ಮಾಡ್ತಾಯಿದ್ದೀನಿ. ಹುಣಸೆಹಣ್ಣಿನ ರಸ ಹಾಕಿ ಮಾಡಿದ ಚಿತ್ರಾನ್ನ ಚೆನ್ನಾಗಿರ್ತದೆ ಸ್ನೇಹಿತರೆ. ಟೊಮೊಟೊ ನಿಂಬೆಹಣ್ಣಿಗಿಂತ ಅದೊಂಥರ ಡಿಫ್ರೆಂಟ್ ಟೇಸ್ಟು. ನನಗೆ ಹೆಚ್ಚಾಗಿ ಆ ಚಿತ್ರಾನ್ನನೇ ಇಷ್ಟ ಆಗುತ್ತೆ, ಹಾಗಾಗಿ ಅದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ.
ಹಾಗೆ ಇಲ್ಲಿ ನಡುವೆ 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 ಸಣ್ಣ ಪುಟ್ಟ ಕೆಲಸ. ಈಗ ಈರುಳ್ಳಿ ಸಿಪ್ಪೆ ತೆಗ್ದಿದ್ನ ಒಯ್ದು ಹಾಕಿನೇ ಬಂದೆ, ಅಲ್ಲೇ ಇಟ್ಕೊಳ್ಳಿಲ್ಲ. ನನಗೆ ಹಿಂದೆ ಹಿಂದೆನೇ ಆ ಥರ ಎಲ್ಲ ನೀಟ್ ಮಾಡ್ಕೊಂಡ್ರೆ ನಂಗೆ ಬೇಗ ಆಕತ್ತೆ ಅನ್ನೋ ಥರ ಕೆಲಸ. ಹಾಗಾಗಿ ಇಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಎಲ್ಲರೂ ಹೊರಟ್ರೆ ಎಷ್ಟು ಟೆನ್ಷನ್ ಇರ್ತದಲ್ಲ ಸ್ನೇಹಿತರೆ, ಹೆಂಗಾಗುತ್ತೋ ನಾವು ಹೋಗೋ ಕೆಲಸ ಏನು ಅಂತ ಹೇಳಿ. ನನಗೂ ಇಲ್ಲಿ ಹಾಗೇನೆ ಅನ್ನಿಸ್ತೈತೆ, ನಾವು ಎಷ್ಟೊತ್ತಿಗೆ ಹೋಗಿ ಮುಟ್ತೀವೋ, ಹೇಗೆ ಕೆಲಸ, ನಾವು ಹೋಗೋದೆಲ್ಲ ಕರೆಕ್ಟಾಗಿ ನೀಟಾಗಿ ಆಕತ್ತಾ, ಹೇಗಿರ್ತಾರೋ ಮಕ್ಕಳು ಅಲ್ಲಿ ಅಂತ ಹೇಳಿ ಇದೇ ತಲೆಯಲ್ಲಿ ಓಡ್ತಾ ಇತ್ತು. ಇನ್ನು ನಾನು ನಾಳೆಗೆ ಮತ್ತು ಇವತ್ತು ಉಟ್ಕೊಂಡು ಹೋಗೋಂಥ ಸೀರೆನ ಹಿಂದೆ ದಿನವೇ ಪಿನ್ನೆಲ್ಲ ಮಾಡಿ ರೆಡಿ ಮಾಡಿ ಇಟ್ಟಿದ್ದೆ. ಹಾಗಾಗಿ ಇನ್ನೇನಿಲ್ಲಪ್ಪ, ಇನ್ನೇನು ಹೊರಡೋ ಮುಂಚೆ ಆ ಸೀರೆ ಉಟ್ಟರೆ ಆಯಿತು. ನನಗೆ ಹಸುವು ಆಗ್ತಾಯಿತ್ತು ಇವತ್ತು ಇಷ್ಟು ಬೇಗ. ನಾನು ನಾಲ್ಕು ಗಂಟೆಗೆ ಎದ್ದಿದ್ದೆ, ಅದಕ್ಕಿಂತ ಮುಂಚೆನೂ ಎಚ್ಚರ ಆಗೋಗಿತ್ತು ಪಾಪು ಇಂದಾಗಿ. ಹಾಗಾಗಿ ಹಸುವಾಗ್ತಾ ಹಂಗೆ ಆಕಾಯಿತು. ನನಗೆ ಫಸ್ಟ್ ತಿಂಡಿ ಮಾಡಿ ತಿಂದ್ಬಿಡೋಣ ಅನಿಸ್ತಾಯಿತ್ತು. ಫಸ್ಟ್ ಟೈಮ್ ಇಷ್ಟು ಬೇಗ ತಿಂಡಿ ತಿಂತಾ ಇರೋದು ನಾನು. ಇವಾಗ ಟೈಮ್ ಇನ್ನೊಂದು ಆರು ಗಂಟೆ ಹಿಂಗಿರ್ಬೋದು ಅಷ್ಟೇ. ನನಗೆ ತಿಂಡಿ ತಿನ್ನಬೇಕು ಅನಿಸ್ತಾ ಇತ್ತು. ಬೇಗ ಬೇಗ ಒಗ್ಗರಣೆನೂ ಹಾಕ್ತಾಯಿದ್ದೆ, ನೋಡ್ಬೋದು ಇಲ್ಲಿ. ಇನ್ನು ಸ್ನೇಹಿತರೆ, ಈ ರೀತಿಯಾಗಿ ಹುಣಸೆಹಣ್ಣಿನ ರಸನ ನಾನು ಇದಕ್ಕೆ ಹಾಕಿ ಒಂದು ಸಣ್ಣ ಕುದಿ ಬರ್ಸಂಗೆ ಕುದಿಸ್ಬಿಡ್ತೀನಿ ಅಷ್ಟೇ. ಚೆನ್ನಾಗಿ ಹಾಕತ್ತೆ ಚಿತ್ರಾನ್ನ. ನೋಡ್ಬೋದು ಇಲ್ಲಿ ಇನ್ನು ಚಿತ್ರಾನ್ನ ಎಲ್ಲ ಆಗಿದ್ದಾಯ್ತು. ಇದೆಲ್ಲ ಆದಮೇಲೆ ನಾನು ನಿಮಗೆ ಡೈರೆಕ್ಟಾಗಿ ಹೊರಟ ಮೇಲೆ ಸಿಗ್ತಾಯಿದ್ದೀನಿ. ಇಲ್ಲಿ ಹೊರಟು ಹೋಗ್ತಾಯಿದ್ದೀವಿ ನೋಡಿ, ಇವರು ಮತ್ತು ನಾವು ಜೊತೆಗೆ ಅಕ್ಷರಾಭ್ಯಾಸ ಮಾಡ್ಸೋಕ್ಕೆ ಹೊರಟು ಹೊರಟಿರೋದು. ಈ ಪಾಪ ಹೆಸರು ಶಿಶಿರಿತ್ತು, ಅವ್ರ ಹೆಸರು ಸುಷ್ಮಿತಾ. ಅವರು ನಾವು ಜೊತೆಗೆ ಹೊರಟಿದ್ದೀವಿ. ಇವತ್ತು ನಮ್ಮ ಕರ್ಮಕ್ಕೆ ಮಳೆ ಅಂದರೆ ಸ್ನೇಹಿತರೆ ಸಿಕ್ಕಾಪಟ್ಟೆ ಮಳೆ ಇತ್ತು ಇವತ್ತಿನ ದಿನ. ನೋಡಿ, ರೋಡೇ ಕಾಣಿಸ್ತಾ ಇಲ್ಲ, ಅಷ್ಟು ಜೋರು ಮಳೆ ಬರ್ತಾ ಇತ್ತು. ಅದರಲ್ಲೇ ಹೋಗ್ತಾಯಿದ್ದೀವಿ ನಾವು. ಮನೆ ಬಿಟ್ಟಾಗ ಇಷ್ಟಿರಲಿಲ್ಲ, ಬಟ್ ಮುಂದೆ ಬರ್ತಾ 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 ಇಷ್ಟು ಮಳೆ ಅಂತೀರ. ಅಂತೂ ಶೃಂಗೇರಿ ತಲುಪೇ ಬಿಟ್ವಿ. ಬರ್ತಿದ್ದಂಗೆ ಎಂಟ್ರೆನ್ಸಲ್ಲೇ ಆನೆ ಕಾಣ್ತಾ ಇತ್ತು. ಮಳೆ ಅಂದರೆ ಮಳೆ ನೋಡ್ಬೋದು ಇಲ್ಲಿ. ಇವತ್ತು ಕೂಡ ಜನ ಜಾಸ್ತಿ ಇದ್ದರು, ಸಿಕ್ಕಾಪಟ್ಟೆ ಜನ ಇದ್ದರು. ಬಟ್ ಮಳೆಯಿಂದಾಗಿ ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ನಿಂತಿದ್ರು. ಅಕ್ಷರ ಅಭ್ಯಾಸಕ್ಕಂತೂ ಎಷ್ಟು ಜನ ಅಂತೀರ. ಇದು ಶುಕ್ರವಾರ, ಶ್ರಾವಣ ಶುಕ್ರವಾರ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಜನ ಇದ್ದರು ಅಕ್ಷರಾಭ್ಯಾಸಕ್ಕೆ. ಇಲ್ಲಿ ನೋಡ್ಬೋದು ಆನೆ ಎಷ್ಟು ಮಳೆ ಬರ್ತೈತೆ ನೋಡ್ರಿ. ನಮ್ಮ ಪಾಪು ಅದನ್ನು ತೋರಿಸ್ತಾ ಇದ್ದ, ಅಲ್ಲಿ ಹೋಗೋಣ ಅಂತೇಳಿ ಫಸ್ಟ್ ಟಿಕೆಟ್ ಮಾಡ್ಸೋಣ ಅಂತೇಳಿ ನಾವಿಲ್ಲಿ ಟಿಕೆಟ್ ಕೌಂಟ್ರ್ ಹತ್ರ ಬಂದಿದ್ದೀವಿ. ಇಲ್ಲಿ ಟಿಕೆಟ್ ತಗೊಳ್ಳೋ ಹತ್ರನೂ ಸಿಕ್ಕಾಪಟ್ಟೆನೇ ಕ್ಯೂ ಇತ್ತು. ಇನ್ನು ಮಳೆ ಬರ್ತಾ ಇದ್ದಕ್ಕೆ ನಾವು ಈ ಕಡೆ ಬಂದು ನಿಂತ್ವಿ. ಇಲ್ಲಿ ನೋಡಿ ನಮ್ಮ ಮನೆಯವರು ಪಾಪ ಇಲ್ಲಿ ನಿಂತಿದ್ದಾರೆ, ನಾನು ಅವ್ರನ್ನ ಹುಡುಕ್ತಾ ಇದ್ದೆ ಎಲ್ಲೋದ್ರು ಇವರು ಅಂತ. ಇಲ್ಲಿ ನೋಡಿ ಎಷ್ಟು ಕ್ಯೂ ಇದೆ ಅಂತ. ಹೀಗೆ ನಮ್ಮ ಪಾಪುಗೆ ಇವತ್ತು ಡ್ರೆಸ್ ಚೆನ್ನಾಗಿ ಕಾಣಿಸ್ತಾ ಇತ್ತು, ಕ್ಯೂಟಾಗಿ ಕಾಣ್ತಿದ್ದ. ಆದರೆ ಈ ಮಳೇಲಿ ಅವ್ರನ್ನ ಕೆಳ ಬಿಟ್ಟು ಬಿಡಂಗೆ ಇರಲಿಲ್ಲ, ಎತ್ಕೊಂಡೇ ಇರಬೇಕಿತ್ತು. ಅದು ಕೆಳಗೆ ಈ ಟೈಲ್ಸ್ ಥರದ್ದು ಹಾಕ್ಬಿಟ್ಟಿದ್ದಾರೆ ಇವಾಗ, ಅದು ಎಲ್ಲಿ ಜಾರಿ ಬೀಳ್ತಾರೋ ಅನ್ನೋ ಥರ ಅನಿಸ್ತಾ ಇತ್ತು. ಹಾಗಾಗಿ ಅವ್ರನ್ನ ಎತ್ಕೊಂಡೇ ಇದ್ವಿ ನಾವು. ಇನ್ನು ಇಲ್ಲಿ ಟಿಕೆಟ್ ತಗೊಳೋಷ್ಟೊತ್ತಿಗೆ ಒಂದು ಸ್ವಲ್ಪ ಹೊತ್ತು ಇಲ್ಲಿ ನಿಂತಿದ್ವಿ ನೋಡಿರಿ. ಇಲ್ಲಿ ಫೋಟೋ ಶೂಟ್ ಮಾಡ್ಕೊಳ್ಳೋರು, ಫೋಟೋ ತೆಗ್ಸ್ಕೊಳ್ಳೋರೆಲ್ಲ ಒಂದು ಕ್ರೇಜ್ ಅಲ್ಲ ಇವಾಗ, ಇಷ್ಟು ಜನ ಫೋಟೋ <laughs> ತಗೊಳ್ತಾ ಇದ್ದಾರೆ ನೋಡಿ. ಇಲ್ಲಿ ನಾವು ಏನೋ ಮಾತಾಡ್ತಾ ನಿಂತಿದ್ದೀವಿ, ನಾವು ಮತ್ತು ಸುಷ್ಮಿತವರು. ಅಲ್ಲಿ ಅಕ್ಷರಾಭ್ಯಾಸಕ್ಕೆ ಜನ ಜಾಸ್ತಿ ಇದ್ದರು, ಅದನ್ನೇ ನೋಡಿ ಮಾತಾಡ್ತಾ ಇದ್ವಿ, ಎಷ್ಟೊಂದು ಜನ ಇದ್ದಾರೆ, ನಾವು ಇನ್ನೊಂದು ಸ್ವಲ್ಪ ಬೇಗ ಬರಬೇಕಿತ್ತು ಅಂತ ಹೇಳಿ. ನೋಡಿ ಇಲ್ಲಿ ಇನ್ನು ನಾನು ರೆಡಿಯಾಗಿ ನಿಮ್ಗೆ ತೋರ್ಸೋಕ್ಕೆ ಆಗಲಿಲ್ಲ. ನಾನು ಸಿಂಪಲಾಗಿರೋ ಕಾಟನ್ ಸೀರೆನ ಉಡ್ಕೊಬಂದಿದ್ದೀನಿ. ಇನ್ನು ಅಲ್ಲಿಂದ ಅಕ್ಷರಾಭ್ಯಾಸ ಮಾಡ್ಸೋಕ್ಕೆ ಆ ಇದಕ್ಕೆ ಹೋದ್ವಿ, ಬಟ್ ಅಲ್ಲಿ ಫುಲ್ ಆಗಿತ್ತು. ನೆಕ್ಸ್ಟ್ ಹತ್ತುವರೆಗೆ ಅಂದರು. ಹಾಗಾಗಿ ಅಷ್ಟರೊಳಗೆ ದೇವ್ರ ದರ್ಶನ ಮಾಡ್ಕೊಂಬರೋಣ ಅಂತ ಅಂದ್ಕೊಂಡ್ವಿ. ಫಸ್ಟ್ ಆನೆ ಹತ್ರ ಹೋಗೋಣ, ಇವಾಗ ಮಕ್ಕಳು ನೋಡ್ತಾರೆ ಅಂತೇಳಿ ಆನೆ ಹತ್ರ ಬಂದ್ವಿ. ಸ್ವಲ್ಪ ಮಳೆ ಕಮ್ಮಿ ಆಗೈತೆ ಅಂತ ನೋಡ್ಬೋದು. ಆನೆ ಹತ್ರನೂ ಸಿಕ್ಕಾಪಟ್ಟೆ ಜನ ಇದ್ದಾರೆ, ಆದರೂ ಕೂಡ ಸೊ ಪರವಾಗಿಲ್ಲ. ನಮ್ಮ ಮನೆಯವರು ಇದನ್ನ ಕೊಟ್ಟು ಆಶೀರ್ವಾದ ಮಾಡಿಸ್ಕೊಂಡ್ರು. ನನಗೆ ಅದ್ರ ಹತ್ರ ಹೋಗೋಕ್ಕೆ ನಿಜ ಭಯ ಆಕತ್ತೆ ನನಗೆ, ಇಷ್ಟು ದೊಡ್ಡವಳಾದ್ರೂ. ನಮ್ಮ ಮನೆಯವ್ರು ನಮ್ಮ ಪಾಪಗೆ ರೂಢಿ ಮಾಡ್ತಾಯಿದ್ದಾರೆ, ಹತ್ರ ಕರ್ಕೊಂಡೋಗಿ ಕರ್ಕೊಂಡೋಗಿ ಹಿಂಗೆ. ಇದ್ರ ಹತ್ರ ಫೋಟೋ ತೆಗ್ಸ್ಕೊತಾರೆ ಎಷ್ಟು ಜನ. ಅಯ್ಯೋ, ಇವತ್ತಂದ್ರೆ ಸಿಕ್ಕಾಪಟ್ಟೆ ಜನ ಇತ್ತು. ಒಂಥರ ಶೃಂಗೇರಿ ಕಲರ್ ಕಲರ್ ಥರ ಕಾಣಿಸ್ತಾ ಇತ್ತು ನನಗೆ, ಅಷ್ಟು ಜನ ಬಂದಿದ್ದರು. ಇನ್ನು ಇವನು ನಮ್ಮ ಶಿಶಿರತ್ತು ಕೂಡ ಅವರು ಕೂಡ ದುಡ್ಡು ಕೊಟ್ಟು ನಮಸ್ಕಾರ ಮಾಡಿಸ್ಕೊಂಬರೋಕ್ಕೆ ಹೋದರು. ಈ ಆನೆ ಯಾರು ಕೊಟ್ಟಿರ್ತಾರೋ ಅವರಿಗೆ ನಮಸ್ಕಾರ ಮಾಡ್ತಾರೆ ಸ್ನೇಹಿತರೆ. ಇಬ್ಬರು ಜೊತೆಗಿದ್ದರೆ ಹಿಂಗೆ ಇಬ್ಬಿಬ್ಬರಿಗೆಲ್ಲ ಮಾಡೋದೇ ಇಲ್ಲ ಅದು, ಆ ಥರ. ಹ್ಞೂ ಇನ್ನು ಇನ್ನು ನಮ್ಮ ಮನೆಯವರಲ್ಲಿ ನಿಲ್ಸಕ್ಕೆ ನೋಡ್ತಿದ್ದಾರೆ, ಆದರೆ ನಮ್ಮ ಪಾಪಗೆ ನಿಲ್ಲಕ್ಕೆ ಹೆದರಿಕೆ ನೋಡಿ. ಇನ್ನು ಅದಾದಮೇಲೆ ಒಳಗೆ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಬಂದು ಕೂತಿದ್ದೀವಿ. ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ವಿ ಇಲ್ಲಿ ಲೈನಲ್ಲಿ ಕೂತು, ಮುಂದೆನೇ ಕೂತಿದ್ದೀವಿ ಅಕ್ಷರಾಭ್ಯಾಸ ಮಾಡ್ಸೋಕ್ಕೆ. ಇಲ್ಲಿ ನೋಡ್ಬೋದು. ಇದಾದಮೇಲೆ ಅವರೊಂದು ತಟ್ಟೆ ಕೊಡ್ತಾರೆ. ನಾನು ನಿಮಗೆ ಹಳೇದೊಂದು ವಿಡಿಯೋದಲ್ಲೇ ಹೇಳಿದ್ದೀನಿ, ಒಂದು ತಟ್ಟೆಯಲ್ಲಿ ಅಕ್ಕಿ, ಅದರಲ್ಲಿ ಅರ್ಶಿನ ಕೊಂಬು, ಹಾಗೆ ಒಂದು ಸ್ಲೇಟು, ಒಂದು ಬಳಪ ಇಷ್ಟನ್ನು ಕೊಡ್ತಾರೆ ನೋಡಿ. ತೊಗೊಂಬಂದಿದ್ದಾರೆ ನಮ್ಮ ಮನೆಯವರು. ಐನೂರು ರೂಪಾಯಿ ಟಿಕೆಟ್ ಮಾಡಿಸಿದ್ರೆ ಇಷ್ಟೆಲ್ಲ ಅವರೇ ಕೊಡ್ತಾರೆ. ಇಲ್ಲಿ ಬಂದು ಕೂರ್ಬೇಕಷ್ಟೇ, ನೀವು ತರಬೇಕಾಗಿರೋದು ಏನೂ ಇಲ್ಲ. ಬೆಳಗ್ಗೆ ಎಂಟು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡು ಒಂದು ಗಂಟೆ ತನಕಂತೂ ಇದ್ದೇ ಇರ್ತತೆ. ಇಷ್ಟೇ. ನೀವೇನಾದರೂ ಅಕ್ಷರಾಭ್ಯಾಸ ಮಾಡೋಕ್ಕೆ ಬರೋ ಪ್ಲ್ಯಾನಲ್ಲಿದ್ದರೆ ಇಷ್ಟೇ ಸ್ನೇಹಿತರೆ, ನೀವು ಬಂದರೆ ಸಾಕು, ಐನೂರು ರೂಪಾಯಿ ಟಿಕೆಟ್ ಮಾಡಿಸ್ಬೇಕು. ಅದಾದಮೇಲೆ ಅವರೇ ಎಲ್ಲನೂ ಕೊಡ್ತಾರೆ. ಏನು ತರಬೇಕು, ಏನು, ಎಷ್ಟೊತ್ತು ಟೈಮು ಅನ್ನೋ ಕನ್ಫ್ಯೂಸನ್ ಬೇಡ. ಬೆಳಗ್ಗೆ ಎಂಟರಿಂದ ಮಧ್ಯಾಹ್ನ ಒಂದು ಗಂಟೆವರೆಗೂ ಇರ್ತತೆ. ಈ ಟೈಮಲ್ಲಿ ಯಾವಾಗಾದರೂ ಬನ್ನಿ, ಡೈಲಿ ಇರ್ತತೆ. ಬರೀ ಶುಕ್ರವಾರ ಹಾಗೆಲ್ಲ ಇಲ್ಲ, ಡೈಲಿ ಅಕ್ಷರಾಭ್ಯಾಸ ಇದ್ದೇ ಇರ್ತತೆ ಅಲ್ಲಿ. ಇನ್ನು ಇವಾಗ ಫಸ್ಟು ಮೊದಲಿಗೆ ಅಮ್ಮಂದ್ರ ಕೈಯಲ್ಲಿ ಮಕ್ಕಳಿಗೆ ಬರ್ಸ್ತಾರೆ. ಅಕ್ಕಿಲಿ ನಾವು ಬರ್ಸ್ಬೇಕು. ಅಲ್ಲಿ ಹೇಳ್ತಾರೆ ಏನು ಬರ್ಸ್ಬೇಕು ಅನ್ನೋದು. ಬರೆಯೋಕ್ಕೆ ಗೊತ್ತಾಗಲಿಲ್ಲ ಅಂದರೆ ಅಲ್ಲಿ ಬೋರ್ಡ್ ಕೂಡ ಇರ್ತತೆ, ನೋಡ್ಕೊಂಡು ಬರ್ಸ್ಬೋದು. ಅದನ್ನು ಮೊದಲಿಗೆ ಅಮ್ಮನ ಅಮ್ಮ ಅಮ್ಮಂದರು ಮ ಬರೆಸ್ಬೇಕು. ಅದಾದ ನಂತರ ಅವ್ರು ಮತ್ತೆ ಮೈಕಲ್ಲಿ ಹೇಳ್ತಾರೆ ಅಲ್ಲಿ ಇರೋಂಥ ಗುರುಗಳು ಅವರು. ಆಮೇಲೆ ಅಪ್ಪಂದ್ರ ಕೈಯಲ್ಲಿ ಸ್ಲೇಟಲ್ಲಿ ಬರ್ಸ್ತಾರೆ. ಹಿಂಗೆ ನಮ್ಮ ಪಾಪು ಬರಿತಿದ್ದ. ಅಂದರೆ ಏನಂದರೆ ಅವನಿಗೆ ಅವನೇ ಹಿಡ್ಕೊಂಡು ಬರಿಬೇಕು ಅಂತ. ಇದೇ ಫಸ್ಟು ಕೊಟ್ಟಿರೋದು ಇದನ್ನೆಲ್ಲ ಬರೆಯೋಕ್ಕಿಲ್ಲ, ಆದರೂ ಅವನಿಗೆ ನಾನೇ ಹಿಡ್ಕೊಂಡು ಬರಿತೀನಿ ಅಂತ ಆಸೆ ಆಗ್ತಾಯಿತ್ತು.
ಹೀಗೆ ಇನ್ನು ನಾನು ವೀಡಿಯೋ ಮಾಡೋಕ್ಕೆ ಅಲ್ಲಿ ಬೈತಾರೇನೋ ಅಂತೇಳಿ ದೂರಕ್ಕೆ ಒಂದು ನಮ್ಮ ಬ್ಯಾಗಿಗೆ ಇದಾಗಿ ಇಟ್ಟಿದ್ದೆ ಫೋನ್ನ. ಅಷ್ಟು ಕ್ಲಿಯರಾಗಿ ಬಂದಿಲ್ಲ, ಬಟ್ ನಿಮಗೆ ಎಷ್ಟು ತೋರ್ಸೋಕ್ಕೆ ಸಿಕ್ತು ಅಂದ್ಕೊಳ್ತೀನಿ. ಇಷ್ಟು ಸಣ್ಣ ಕ್ಲಿಪ್ಪಿಂಗ್ ಆದರೂ ಅಲ್ಲಿ ಹೇಳ್ತಾನೆ ಇರ್ತಾರೆ ಬೇಗ ಬೇಗನ, ಏನಾದ್ರು ಮರ್ ಈ ವಿಡಿಯೋ ಕಾಲಾಗೆ ಮರ್ತು ಬಿಟ್ರೆ ಅಂತೇಳಿ ಆ ಕಡೆಗೆ ಗಮನ ಇರ್ತತೆ ಹೆಚ್ಚಾಗಿ. ಹೀಗೆ ಈಗ ಒಂದೊಂದೇ ಹೇಳ್ತಾ ಇದ್ದಾರೆ, ಬರಿತಾನೆ ಇದ್ದೀವಿ. ಮಧ್ಯೆ ಮಧ್ಯೆ ನಮ್ಮ ಮನೆಯವ್ರು ಏನೇನೋ ಹೇಳ್ತಾನೆ ಇದ್ದಾರೆ, ನಾನು ಸುಮ್ಮ ಬರಿತಾ ಇದ್ದೀನಿ, ಅವ್ರು ಸುಮ್ಮನೆ ಇರ್ತಾಯಿಲ್ಲ, ಇದು ಹೀಗೆ ಹಾಗೆ ಅಂತ. ಹೀಗೆ ನಮ್ಮ ಪಾಪು ನೋಡಿರಿ, ನಾನು ಅವ್ನ ಕೈ ಹಿಡ್ಕೊಂಬರ್ತಾಯಿದ್ರೆ ಅವ್ನು ಎಲ್ಲೆಲ್ಲೋ ನೋಡ್ತಾ ಇದ್ದಾನೆ. ಇಷ್ಟು ಸಣ್ಣ ಮಕ್ಳಿನ ಅರ್ಥ ಆಗಲ್ಲ. ಇವ್ನು ಸಣ್ಣ ಅನ್ನೋದ್ಕಿಂತ ಇವನ್ಕಿಂತ ಸಣ್ಣ ಸಣ್ಣ ಮಕ್ಕಳನ್ನೆಲ್ಲ ಕರ್ಕೊಂಬಂದಿರ್ತಾರೆ. ಎಷ್ಟು ಯಾರು ಬೇಕಾದರೂ ಮಾಡಿಸ್ಬೋದು ಅಕ್ಷರಾಭ್ಯಾಸ, ಎಷ್ಟು ಸಣ್ಣರಿಗಾದರೂ ದೊಡ್ಡವರಿಗಾದ್ರೂ ಮಾಡಿಸ್ಬೋದು. ಅಲ್ಲಿ ಇಲ್ಲಿ ಏಜ್ ಲಿಮಿಟ್ನು ಕೇಳಲ್ಲ ಸ್ನೇಹಿತರೆ, ಟಿಕೆಟ್ ಮಾಡಿಸ್ಬೇಕಾದ್ರೆ ಬರೀ ಟಿಕೆಟ್ ಮಾಡಿಸೋದು ಅಷ್ಟೇ. ಇವಾಗ ನಾನು ಬರ್ಸಿದ್ದಾಯಿತು. ಇವಾಗ ಸ್ಲೇಟಲ್ಲಿ ಅಪ್ಪಂದರು ಬರ್ಸ್ಬೇಕು. ಬರೀ ಅಪ್ಪ ಅಮ್ಮ ಅಂತಲ್ಲ, ಯಾರಾದರೂ ಕರ್ಕೊಂಬರ್ಬೋದು. ಅವರಲ್ಲಿ ಹೇಳ್ತಾರೆ ಅಪ್ಪ ಅಮ್ಮ ಅಂತಂದು, ಅಥವಾ ಪೋ ಯಾರು ಕರ್ಕೊಂಬಂದರು ಅವರು ಕೂಡ ಬರ್ಸ್ಬೋದು. ನಾನು ಲಾಸ್ಟ್ ಟೈಮು ನಮ್ಮ ಆಂಟಿ ಮೊಮ್ಮಗಂದು ಬಂದು ನಾನೇ ಮಾಡಿಸಿದ್ದೆ ಆ ಥರ. ಇಲ್ಲಿ ನೋಡಿ ಬರ್ಸ್ತಿದ್ದಾರೆ. ನಿಮಗೆ ಅದು ಸೆಲ್ಫಿ ಕ್ಯಾಮ್ರಾ ಆಗಿರೋದ್ರಿಂದ ಉಲ್ಟಾ ಥರ ಕಾಣಿಸ್ತೈತೆ ಅಕ್ಷರಗಳು. ಹಿಂಗೆ ನಮ್ಮ ಪಾಪು ಇಷ್ಟೊತ್ತಿಗೆ ಅಳೋಕೆ ಶುರು ಮಾಡ್ದ. ಅವನಿಗೆ ಸ್ಲೇಟು ಬಳಪ ಅವನೇ ಹಿಡ್ಕೋಬೇಕಾಗಿತ್ತಂತೆ. ಹಾಗಾಗಿ ನೋಡಿ ಎಷ್ಟು ಅಳ್ತಾ ಇದ್ದಾನೆ. ವೀಡಿಯೋ ಮಾಡೋಕ್ಕೆ ಕಿರಿಕಿರಿ ಆಕಾಯಿತು, ಅಷ್ಟು ಅಳ್ತಾ ಇದ್ದ. ಅಲ್ಲಿ ಎಷ್ಟೊಂದು ಮಕ್ಕಳು, ಸಣ್ಣ ಮಕ್ಕಳು ಅಳ್ತಾಯಿದ್ರು, ದೊಡ್ಡವ್ರು ಎಷ್ಟು ಚೆನ್ನಾಗಿ ಸುಮ್ಮ ಕೂತು ಬರೀತಿದ್ರು. ನನ್ನ ಮಗ ಮಾತ್ರ ಅಂತಲೇ ಇದ್ದ ಸ್ನೇಹಿತರೆ. ಇವತ್ತು ಒಂಥರ ಕಿರಿಕಿರಿ ಆಕಾಯಿತು ನಮಗೇನೆ. ಅವ್ನು ಯಾವಾಗೂ ಎಷ್ಟು ಕೂಲಾಗಿ ಆರಾಮಾಗಿರ್ತಾನೆ. ಇವತ್ತು ಬರ್ತಾ ಸ್ವಲ್ಪ ವಾಮಿಟು ವಾಮಿಟಿಂಗು ಮಾಡ್ಕೊಂಡ ಇಲ್ಲೂ ಕಿರಿಕಿರಿ ಮಾಡ್ತಾಯಿದ್ದಾನೆ. ನಮಗೆ ಅನಿಸ್ತು ಏನು ಹಿಂಗೆ ಮಾಡ್ತಾಯಿದ್ದಾನೆ ಇವತ್ತು ಅಂತ. ನಾವು ಅದೆಷ್ಟು ಸರಿ ಶೃಂಗೇರಿಗೆ ಹೋಗಿದ್ದೀವೋ, ಯಾವಾಗೂ ಹೀಗೆಲ್ಲ ಆಗಿದ್ದಿಲ್ಲ. ಈ ಸರಿ ಫಸ್ಟ್ ಟೈಮ್ ವಾಂತಿ ಎಲ್ಲ ಮಾಡ್ಕೊಂಡ ಅವನಿಗೆ ಏನಾಕಾಯ್ತು ಏನೋ. ಇಲ್ಲಿ ಕೂತು ಸುಮಾರು ಹೊತ್ತಾಯ್ತು, ಒಂದು ಅರ್ಧ ಮುಕ್ಕಾಲು ಗಂಟೆ ಮೇಲಾಯ್ತು. ಅದಕ್ಕೆ ಹೆಂಗೆ ಕಿರಿಕಿರಿ ಮಾಡ್ತದನೋ ಏನೋ. ಇದಾದಮೇಲೆ ಅವನ ಕೈಗೆ ಬಳಪ ಕೊಟ್ಟರೆ ಸುಮ್ಮನಾದ. ಇಲ್ಲಿ ನೋಡಿ ಇವಾಗ ಸುಮ್ಮ ಬರಿತಾ ಇದ್ದಾನೆ. ಹೀಗೆ ಮಕ್ಕಳು ಮೂಡು ಹೇಗಿರ್ತತೆ ಅಂತ ಹೇಳಕ್ಕೆ ಬರಲ್ಲ. ಈಗ ಅವನಿಗೆ ಎರಡು ವರ್ಷ ಎಂಟು ತಿಂಗಳು ಆಯಿತು. ಹಾಗಾಗಿ ಅಕ್ಷರಾಭ್ಯಾಸ ಮಾಡ್ಸೋಣ ಅಂತ ಹೇಳಿ ಶುರು ಮಾಡಿದ್ವಿ. ಇನ್ನಾದರೆ ಸಣ್ಣ ಸಣ್ಣದು ಏನಾದ್ರು ಹೇಳ್ಕೊಡ್ಬೋದು, ಬರ್ಸ್ಬೋದಲ್ಲ ಅಂತ ಅಂದು. ಅವನಿಗೆ ಆಲ್ರೆಡಿ ಕೆಲವೊಂದೆಲ್ಲ ಹೇಳಿಕೊಡ್ತಾ ಇದ್ದೆ, ಬರ್ಸಿರಲಿಲ್ಲ. ಇನ್ನು ಮುಂದೆ ಬರ್ಸೋಕ್ಕೆ ಪ್ರಯತ್ನ ಮಾಡ್ಬೋದು ಅಂತ. ಅಲ್ಲಿ ನೋಡಿ ಏನೇನೋ ಗೀಚ್ತಾ ಇರೋದು. ಅವನಿಗೆ ಅವನೇ ಬರೆಯೋಕ್ಕೆ ಆಸೆ. ಹಾಗೆ ನಮಗೆ ಸುಮ್ಮನಿರಿ ಅಂತ ಹೇಳ್ತಾನೆ. ಹೀಗೆ ಇನ್ನು ಇದೆಲ್ಲ ಆಗತ್ತು. ನಾವು ಮತ್ತೆ ಮಳೆ ಅಂದರೆ ಮಳೆ ಬರ್ತಾಯಿತ್ತು ಸ್ನೇಹಿತರೆ. ಈ ಕಡೆ ಒಂದು ಸೈಡ್ ಬಂದು ಕೂತಿದ್ದೀವಿ. ಇಲ್ಲಿ ನೋಡಿ ಅವ್ರಿಗೆ ಹಸ್ವಾಕಾಯಿತ್ತು ಅನ್ಸ್ತತೆ. ಇವಾಗ ಟೈಮ್ ಬಂದು ಹನ್ನೊಂದು ಕಾಲು ಹನ್ನೊಂದುವರೆ ಇರ್ಬೋದು. ಬಿಸ್ಕೆಟ್ ಇತ್ತು, ಅದನ್ನ ತಿಂತಾಯಿದ್ದಾರೆ.
ಇಬ್ಬರೂ ಸೇರಿ. ಇಲ್ಲಿ ಸುಮಾರು ಜನ ಅವರಿಬ್ಬರು ಟ್ವಿನ್ಸಾ ಅಂತ ಕೇಳಿದರು, ಅವರಿಬ್ಬರು ಜೊತೆಗಿರೋದು ನೋಡಿ. ಇಲ್ಲಿ ನೋಡಿ ಬಿಸ್ಕೆಟ್ ತಿಂತಾ ಇದ್ದಾರೆ ಇಬ್ಬರು. ಅಂದರೆ ಅವರಿಬ್ಬರು ಕೂಡ ವಾಂತಿ ಮಾಡ್ಕೊಂಡಿದ್ರು, ಹಾಗಾಗಿ ಹಸುವಾಗಿತ್ತು ಅಂತ ಹೇಳಿ ಕೊಟ್ವಿ. ನಾವೆಲ್ಲ ಮನೆಯಲ್ಲೇ ತಿಂಡಿ ತಿಂದೋಗಿದ್ವಲ್ವ, ಇವ್ರ ಮಕ್ಕಳು ತಿಂಡಿ ತಿಂದಿರಲಿಲ್ಲ, ಹಾಗಾಗಿ. ಇನ್ನು ಮಳೆ ಇರೋದ್ರಿಂದ ನಾವು ಆ ಕಡೆ ಈ ಕಡೆ ದೇವಸ್ಥಾನಗಳಿಗೆ ಹೋಗೋಕ್ಕೆ ಆಗಲಿಲ್ಲ ತುಂಬಾ. ಇನ್ನು ಒಳಗೆ ಬಂದ್ವಿ, ಒಳಗೆ ಅನುಭವ ಮಂಟಪ ಅಂತ ಐತಲ್ಲ ಅಲ್ಲಿ ಅದ್ರೊಳಗೆ ಬಂದ್ವಿ. ಇಲ್ಲಿ ನೋಡಿ ನಮ್ಮ ಮಕ್ಕಳು ಆಡ್ತಾರದು. ಎಷ್ಟೊಂದು ಜನ ಬಂದು ಇಲ್ಲೇ ನಿಂತಿದ್ರು. ಸಿಕ್ಕಾಪಟ್ಟೆ ಮಳೆ ಇತ್ತು ಸ್ನೇಹಿತರೆ, ಏನು ಹೇಳಲಿ ಅವತ್ತಿನ ದಿನದ ನಾನು. ಎಷ್ಟು ಮಳೆ ಅಂತೀರ, ನಾವು ಖುಷಿ ಖುಷಿಯಾಗಿ ಸ್ವಲ್ಪ ಅಡ್ಡಾಡೋಣ ಮಾಡೋಣ ಅಂತೆಲ್ಲ ಎಷ್ಟೆಲ್ಲ ಆಸೆ ಇಟ್ಕೊಂಡು ಹೋಗಿದ್ವಿ. ಅವತ್ತು ಮಳೆ ಬಿಡಲೇ ಇಲ್ಲ, ಕುಂತತ್ರ ಕೂತಿದ್ದು ಬರೋ ಥರ ಆಯಿತು. ಮಕ್ಕಳು ಇಬ್ಬರು ಕೂಡ ಚೆನ್ನಾಗಿ ಎಂಜಾಯ್ ಮಾಡಿದರು. ಇಲ್ಲಿ ಏನು ಮಳೆ ಇದೆಲ್ಲ ಇಲ್ಲದೆ ಇದ್ರ ಒಳಗೆ ಬಂದು ಕೂತ್ವಾ, ಇಲ್ಲಿ ಚೆನ್ನಾಗಿ ಓಡಾಡ್ತಾ ಮಾಡ್ತಾ ಚೆನ್ನಾಗಿ ಎಂಜಾಯ್ ಮಾಡಿ ಆಟ ಆಡಿದರು. ಮಕ್ಕಳು ಮಾತ್ರ ತುಂಬಾ ಎಂಜಾಯ್ ಮಾಡಿದರು ಸ್ನೇಹಿತರೆ. ಇಲ್ಲಿ ನೋಡಿ ಎಲ್ಲ ಅರ್ಶಿನ ಕಲರ್ ಡ್ರೆಸ್ಸಿನ ಒಂದು ಹುಡುಗ ಇದೆಯಲ್ಲ, ಅವರು ಬೇರೆ ಕಡೆಯವ್ರು ಇರ್ಬೋದು, ಅವ್ರಿಗೆ ಕನ್ನಡನೇ ಬರ್ತಾ ಇರಲಿಲ್ಲ. ಆ ಮಗಳು ಜ ಆ ಮಗು ಜೊತೆಗೆ ಸೇರ್ಕೊಂಡು ಆಟ ಆಡ್ತಾಯಿದ್ರು. ಎಷ್ಟೊತ್ತು ಆಡಿದ್ರು ಅಂತೀರ, ಒಂದು ಒಂದೂವರೆ ಗಂಟೆ ಅಂತೂ ಮೂವರು ಸೇರಿ ಆಟ ಆಡಿದ್ದಾರೆ. ಎಷ್ಟು ಚೆನ್ನಾಗಿ. ಅಲ್ಲಿ ನೋಡಿ ಅಲ್ಲಿ ಹೋಗಿ ಅಲ್ಲಿ ಜಿಜ್ಜೆ ಐತೆ ಅದು ಇದು ಅಂತೆಲ್ಲ ಹೇಳ್ತಾಯಿದ್ರು. ಜಿಜ್ಜಿ ಅಂದರೆ ನಾವು ದೇವರಿಗೆ ಜಿಜ್ಜಿ ಅಂತ ಹೇಳ್ಕೊಡ್ತೀವಿ, ಹಾಗಾಗಿ ಅಲ್ಲಿ ದೇವರಿದೆ ಅಲ್ಲಿದೆ ಇದಿದೆ ಅಂತ ಅವರವರೇ ಮಾತಾಡ್ಕೊತ ಇದ್ರು. ಎಷ್ಟು ಚೆನ್ನಾಗಿ ಅನಿಸ್ತಾ ಇತ್ತು ನೋಡಿ, ಎಷ್ಟು ಖುಷಿ. ಇವತ್ತು ಮಾತ್ರ ನಮ್ಮ ಮಕ್ಕಳು ತುಂಬಾ ಖುಷಿ ಖುಷಿಯಾಗಿದ್ದರು. ಇಷ್ಟಾದಮೇಲೆ ಅಕ್ಷರಾಭ್ಯಾಸದವರೆಗೂ ಅವ್ರಿಗೊಂಥರ ಕಿರಿಕಿರಿ ಆಕಾಯಿತು, ಅಷ್ಟಾದಮೇಲೆ ಚೆನ್ನಾಗಿದ್ದರು. ಇನ್ನು ಇದಾದಮೇಲೆ ಸ್ವಲ್ಪ ಮಳೆ ಕಮ್ಮಿ ಆದರೆ ಈ ಹೊಳೆ ಎಷ್ಟು ಬಂದದ್ದು ನೋಡೋಣ ಅನ್ನೋದೊಂದು ಕ್ಯೂರಿಯಾಸಿಟಿ ಇತ್ತು. ಆ ಕಡೆ ಒಂದು ದೇವಸ್ಥಾನಕ್ಕೆ ಹೋಗಿ, ಹಾಗಾಗಿ ಇಲ್ಲಿ ಕೂತು ಕಾಯ್ತಾ ಇದ್ವಿ. ಸಂಜೆವರೆಗೂ ಇರೋ ಪ್ಲಾನ್ ಸ್ನೇಹಿತರೆ, ಆದರೆ ಈ ಮಳೆಯಿಂದಾಗಿ ಎಷ್ಟೊತ್ತಿಗೆ ಮನೆಗೆ ಹೋಗ್ತೀವಪ್ಪ ಅನ್ನೋಕ್ಕೆ ಶುರುವಾಯಿತು ಕೆಲಸ ಆದ ತಕ್ಷಣ. ಇನ್ನೇನು ಇಷ್ಟು ದೂರ ಬಂದೀವಿ, ಪ್ರಸಾದ ಮಾಡಿ ಹೋಗೋಣ ಅಂತ ಹೇಳಿ ಕೂತ್ವಿ. ಇನ್ನು ಮಕ್ಕಳು ಇಲ್ಲಿ ಆಟ ಆಡ್ತಾ ಇದ್ರಲ್ವ, ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದ್ದಕ್ಕೆ ಇಲ್ಲಿ ನಿಂತಿದ್ದೀವಿ. ಇದಾದ ನಂತರ ಈ ಕಡೆ ಹೊಳೆ ಕಡೆ ನೋಡೋಣ ಅಂತ ಹೇಳಿ ಹೋಗ್ತೀವಿ. ನೋಡ್ಬೋದು ನೀವು ನೆಕ್ಸ್ಟ್ ಮುಂದಕ್ಕೆ ಎಷ್ಟು ನೆಂದೋಗಿದ್ದೀವಿ ಅಂತ ಹೇಳಿ. ಈ ಸರಿ ನನಗೆ ಎಷ್ಟು ವೀಡಿಯೋ ಮಾಡೋಕ್ಕೂ ಅಂತ ಅನಿಸ್ಲಿಲ್ಲ ಸ್ನೇಹಿತರೆ, ಹೊರಗೆಲ್ಲೂ ಓಡಾಡಲಿಲ್ಲ ಏನಿಲ್ಲ. ಸಾಕಷ್ಟು ಬಾರಿ ಶೃಂಗೇರಿನೂ ತೋರಿಸಿದ್ದೀನಲ್ವ, ಅದ್ರಾಗೇನು ತೀರಾ ವಿಶೇಷವಾಗಿ ಏನಿಲ್ಲ, ಅಕ್ಷರಾಭ್ಯಾಸ ಮಾಡಿಸಿದ್ದು ಅಷ್ಟೇ. ಅದನ್ನ ಹಾಕಿದೆ. ಇಲ್ಲಿ ನೋಡಿ ನಡೆಯೋದು ಇಬ್ಬರೂ, ಅವ್ರ ಜೊತೆಗೆ ಇವನು ಒಬ್ಬ ಸೇರಿದ್ದ. ಈ ಪಾಪ ಹೆಸರು ಮರ್ತೇ ಹೋತು ನನಗೆ. ಇನ್ನು ಇದಾದ ನಂತರ ಹೊಳೆ ನೋಡೋಣ. ಇನ್ನು ಅದಾಗತ್ತೆ ಸ್ನೇಹಿತರೆ, ಹೊಳೆ ಹತ್ರ ನೋಡೋಣ ಅಂತ ಬಂದ್ವಿ. ಎಷ್ಟು ಹೊಳೆ ಬಂದಿರ್ಬೋದು ಅಂತ ಸ್ವಲ್ಪ ಕಮ್ಮಿ ಆಗಿದೆ ಮುಂಚೆಗೆ ಅಂದರು, ಆದರೆ ಈಗ ಜಾಸ್ತಿ ಆಗಿರ್ಬೋದು. ಮತ್ತೊಂದು ವಾರ ಚೆನ್ನಾಗಿ ಮಳೆ ಬಂತಲ್ಲ, ಜಾಸ್ತಿ ಆಗಿರ್ಬೋದು. ಹೊಳೆ ಹತ್ರ ಯಾರನ್ನೂ ಬಿಡಲ್ಲ, ಮೇಲಿಂದ ನಿಂತ್ಕೊಂಡು ನೋಡ್ಬೇಕಾಗಿತ್ತಷ್ಟೇ. ಅದಾದ ನಂತರ ಒಂದೆರಡು ಫೋಟೋ ತಕ್ಕೊಳ್ಳೋಣ ಅಂತ ಹೇಳಿ ಬಂದ್ವಿ.
ನೋಡ್ಬೋದು ಎಷ್ಟು ಮಳೆ ಬಂದಿದೆ ಅಂತಾರೆ ಅಂತೀಯ ಸ್ನೇಹಿತರೆ. ಫೋಟೋ ಗೀಟೋ ಏನು ಬೇಡ, ಮನೆಗೆ ಹೋಗ್ಬಿಡೋಣ ಬೆಚ್ಚಗೆ ಅನ್ನಿಸ್ತಾ ಇತ್ತು ಇವತ್ತು. ಯಾಕೋ ಬೇಗ ಮನೆಗೆ ಹೋಗೋಣ ಮನೆಗೆ ಹೋಗೋಣ ಅನ್ನೋ ಥರ ಅನ್ನಿಸ್ತಾ ಇತ್ತು, ಅಷ್ಟು ಮಳೆ ಕಿರಿಕಿರಿ. ನೋಡಿ ಇಲ್ಲಿ ಎಷ್ಟು ನೆಂದೋಗಿದ್ದೀನಿ ನಾನು ಇವತ್ತು. ನಂತರ ಚೆನ್ನಾಗಿತ್ತು ದಿನ. ನಾವಿಷ್ಟು ಜನ ಜೊತೆಗೆ ಹೋಗಿದ್ದು ನೋಡಿ, ಇವ್ರ ಜೊತೆ ಹೋಗಿದ್ದು ಚೆನ್ನಾಗಿತ್ತು. ನಾವೆಲ್ಲರೂ ಜೊತೆಗೆ ಹೋಗಿದ್ದು. ಇನ್ನೊಂದು ಸರಿ ಎಲ್ಲಿಗಾದರೂ ಪ್ಲ್ಯಾನ್ ಮಾಡಬೇಕು. ಇಬ್ಬರು ಮಕ್ಕಳು ಕೂಡ ಚೆನ್ನಾಗಿ ಆಟ ಆಡ್ತಾರೆ ಜೊತೆಗೆ, ಹಾಗಾಗಿ ಇನ್ನು ಇವತ್ತಿನ ವಿಡಿಯೋ ಇಷ್ಟೇ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೂ ಶೇರ್ ಮಾಡಿರಿ. ಇದೆಲ್ಲ ಆದಮೇಲೆ ಊಟಕ್ಕೆ ಬಂದ್ವಿ. ಊಟ ಮುಗಿಸ್ಕೊಂಡು ಸೀದಾ ವಾಪಸ್ ಮನೆಗೆ ಹೋದ್ವಿ. ಇಷ್ಟೇ ಇವತ್ತಿನ ವಿಡಿಯೋ ಆಗಿತ್ತು. ಪ್ಲೀಸ್ ವಿಡಿಯೋ ಹೇಗಿತ್ತು ಅಂತ ಹೇಳಿ ತಿಳಿಸಿ. ಹೋಗಿ ಬರ್ತೀನಿ, ಸಿಗೋಣ ಮುಂದಿನ ವಿಡಿಯೋದೊಂದಿಗೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.